ಕೊಡ್ತೀನಿ.
ಗೀತಕ್ಕ ಅವ್ರಿಗೆ ಕ್ವಶನ್, ಗೀತಕ್ಕ ಅವ್ರಿಗೆ ಕ್ವಶನ್ ಈ ಸರಿ.
ಅವ್ರೇನು? ಓಕೆ.
Geetha ಮೇಡಮ್, ನಿಮ್ಗೆ ಡೈರೆಕ್ಟರ್ ಒಂದಷ್ಟು ಹಣಕಾಸು ಉಳಿತಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ Shivanna ಅವ್ರದ್ದು ಈ ಸಿನಿಮಾ ಪ್ರೀಕ್ವೆಲ್ ಆಗಿರೋದ್ರಿಂದ ಯೂಶಲಿ ಬೇರೆ ಅವ್ರಿಗಾಗಿದ್ದಿದ್ರೆ ಅದನ್ನ CG ಅಲ್ಲಿ ಅವ್ರನ್ನ ಹೆಂಗಾಗಿ ತೋರಿಸ್ಬೇಕಾಗಿತ್ತು. ಬಟ್ Shivanna ಅವರು ಆಲ್ಮೋಸ್ಟ್ ಅಲ್ಲಿ ಹೆಂಗಾಗೆ ಇದಾರಲ್ಲ, ಹಾಗಾಗಿ ಎಷ್ಟು ಸೇವ್ ಮಾಡಿದ್ದಾರೆ ಮೇಡಮ್?
ಎಲ್ಲರೂ ಹಾಗೆ ಹೇಳ್ತಾರೆ. ಸೊ
ನೀವು ಬ್ಲೆಶಿಂಗ್ ಮಾಡಿದ್ರೆ ಹೆಂಗೆ ಮೇಡಮ್, ನೀವು ಉತ್ತರ ಕೊಡ್ಬೇಕು.
ಅಲ್ಲ, ನನಗೆ ಇದಕ್ಕೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಪ್ರೊಡ್ಯೂಸರ್ ಶ್ರೀಕಾಂತ್ ದಿನ ಇದನ್ನೇ ಮಾಡ್ತಾರೆ. ನನಗೆ ಫೋನ್ ಮಾಡಿ ಇವತ್ತು ಫೋಟೋ ಕಳಿಸ್ಬಿಡ್ತಾರೆ ಒಂದು ಕಳಿಸ್ಬಿಟ್ಟು, ಇವತ್ತು Shivanna 18 ವರ್ಷ, Shivanna 28 ವರ್ಷ ಹಂಗೆ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತೀನಿ, ಇಲ್ಲ ಅದೆಲ್ಲ ಇಲ್ಲ, 28 18 ಎಲ್ಲ ಜಾಸ್ತಿ ಆಯಿತು, 8 ವರ್ಷ ಅಂತ ಹೇಳ್ತಾ ಇರ್ತೀನಿ.
Super ma'am. Ma'am, ಈ ಹಿಂದೆ ಸಿನಿಮಾ ಮಾಡಿದ್ರಿ ನೀವು, ಆ ಸಿನಿಮಾದಿಂದ ಇದು ಎರಡನೇ ಸಿನಿಮಾ Geetha ಪಿಕ್ಚರ್ಸ್ ಅಲ್ಲಿ. ಸೊ ಮೇಕಿಂಗ್ ವೈಸ್ ಮತ್ತೆ ಪ್ರೊಡಕ್ಷನ್ ವೈಸ್ ಎಷ್ಟು ಇಂಪ್ರೂವ್ ಆಗಿದೆ ಮೇಡಮ್?
ಆ ಕತೆಗೆ ತಕ್ಕಂಗೆ ಹರ್ಷ ಅವ್ರು ಮಾಡಿದ್ರು, ಈ ಕತೆಗೆ ತಕ್ಕಂಗೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ. But it's okay. Film ಚೆನ್ನಾಗಿ ಬರುತ್ತೆ ಅಂದರೆ we are with him always ಅಷ್ಟೇ. ಫಿಲಮ್ ಚೆನ್ನಾಗಿ ಬರ್ಬೇಕಂತಾನೆ ಆಸೆ ಅಷ್ಟೇ.
ಎಸ್ ಮೇಡಮ್, ಮತ್ತೆ ಹ್ಯಾಟ್ರಿಕ್ ಸಿನಿಮಾ, ಮೂರನೇ ಸಿನಿಮಾ ಯಾವಾಗ ಮೇಡಮ್?
ಮೂರನೇದು ಒಂದು ಮಗು ಮತ್ತು ಪ್ರೊಫೆಸರ್ ಮಧ್ಯ ಒಂದು ಸಂಬಂಧ, ಅಂದರೆ ಲೈಕ್ ಆ ಮಗು ಸ್ಟೂಡೆಂಟದ್ದು, ಇವ್ರು ಪ್ರೊಫೆಸರ್ ಆಗಿ ಹೋಗ್ತಾರೆ ಅದರಲ್ಲಿ. ಸೊ ಆ ಕಥೆನ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದೀವಿ, ಇನ್ನೂ ಏನು ಡಿಸೈಡ್ ಆಗಿಲ್ಲ. ಅದಾದರೆ the third one will be that one.
Best wishes ma'am, ಒಳ್ಳೆದಾಗಿ.
Thank you. ಹಾಂ, ಅದನ್ನ ಶ್ರೀನಿ ಅವ್ರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ actually.
After Ghost second combo. Yes ma'am.
ಹೌದು. ಅದರಲ್ಲಿ ನಮ್ಮ ಶಕ್ತಿಧಾಮದ ಒಂದು ಮಗು ಆ್ಯಕ್ಟ್ ಮಾಡುತ್ತೆ, ಮಗು 8-9 ವರ್ಷದ ಒಂದು ಮಗು ಅಲ್ಲಿಂದ ಆ್ಯಕ್ಟ್ ಮಾಡುತ್ತೆ.
Time ಶಕ್ತಿಧಾಮದ ಒಬ್ರು ನಿಮ್ ಜೊತೆ ಆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಎಮೋಷನಲಿ ನಿಮ್ಗೆ ಎಷ್ಟು ಕನೆಕ್ಟ್ ಆಗುತ್ತೆ Shivanna?
100%. ಯಾಕಂದ್ರೆ Shakthidhama ಅಂದ್ರೆ ಫಸ್ಟ್ ನೆನಪು ಬರೋದು ಅಮ್ಮ, ಅಮ್ಮ ಅಪ್ಪಾಜಿ ಇಬ್ರುವೆ, ಕೆಂಪಯ್ಯವರು. ಸೊ ಈ ಮೂರು ಜನ I think ಜ್ಞಾಪಕ ಬರ್ತಾರೆ. ಯಾಕಂದ್ರೆ ಅವ್ರು ಮಾಡಿದ Shakthidhama ಅನ್ನೋದೊಂದು ಏನ್ ಮಾಡಿದ್ದಾರೆ ಅದನ್ನ ಅಮ್ಮ ಬಂದ್ ನೆಕ್ಸ್ಟ್ Geetha ಆ ಪೊಸಿಷನ್ಗೆ ಹೋದ್ಮೇಲೆ ಅಲ್ಲಿ ಬದಲಾವಣೆಗಳಾಗಿದ್ದು. ಯಾಕಂದ್ರೆ Geetha ಹೋಗಿದ ವರ್ಷದಿಂದಲೇ ಜಾಸ್ತಿ ಹೆಣ್ಮಕ್ಳು ಸ್ಟೂಡೆಂಟ್ಸ್ ಬರಕ್ ಸ್ಟಾರ್ಟ್ ಆದ್ರು. ಎಜುಕೇಶನ್ ಗೋಸ್ಕರ ಜಾಸ್ತಿ ಇವಾಗ 200 ಮಕ್ಳಿದ್ದಾರೆ. ಇವಾಗ ಮೊದಲು ಬರೀ ಹೆಣ್ಮಕ್ಳು, ಯಾಕಂದ್ರೆ ಯಾರಿಗೆ ಶೋಷಣೆ ಒಳಗಾಗ್ತಾರೋ ಅವ್ರು ಬಂದು ಆಶ್ರಯ ಪಡಿತಾ ಇದ್ರು, ಅವ್ರಿಗೆ ಒಂದು ಮಾರಲ್ ಸಪೋರ್ಟ್ ಸಿಗ್ತಾ ಇತ್ತು. ಹಾಗೂ ಅವ್ರು ಸರಿಯಾಗಿ ಇದುವರೆಗೂ 3,500ರಿಂದ 4,000 ಜನ ಚೆನ್ನಾಗಾಗಿ ಹೋಗಿದ್ದಾರೆ ಅಲ್ಲಿಂದ. ಅದ್ 4,000, 4,000 ಜನವರೆಗೂ. ಅದಾದ್ಮೇಲೆ ಇವಾಗ ಮಕ್ಳು, ಇವಾಗ ಒಂದು 8 ವರ್ಷದಿಂದ ಮಕ್ಕಳು, ಅವ್ರಿಗೂ ಅಷ್ಟೊಂದು ಒಳ್ಳೆ ಭವಿಷ್ಯ ಆಗ್ಬೇಕಂದ್ರೆ ಇದು ಥಾಟ್ ಬಂದಿದ್ದು. ಮಕ್ಕಳಲ್ಲಿ ನೋಡ್ಬೇಕಾದ್ರೆ ಒಂದೊಂದು ಮಕ್ಳು ಕಂಪ್ಲೇಂಟ್ ಮಾಡೋ ರೀತಿ ಇರ್ಬೋದು. ಅಂದ್ರೆ ಆಕ್ಚುಲಿ ಅವ್ರು ಬೇರೆ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಇವಾಗ ನಮ್ಮ ಸ್ಕೂಲ್ ಸ್ಟಾರ್ಟ್ ಮಾಡಿದೀವಿ ಒಂದ್ ವರ್ಷದಿಂದ. ಇವಾಗ ನಮ್ಮ ಇದ್ರಲ್ಲಿ ಬಂದ್ಬೇಕಾದ್ರೆ 7% ರಿಸಲ್ಟ್ ಬರ್ತಾ ಇದೆ. ಯಾಕಂದ್ರೆ ಬೇರೆ ಸ್ಕೂಲ್ ಹೋದಾಗ ಏನಾಗುತ್ತೆ, ಅವ್ರು ಏನ್ ಫೇಸ್ ಮಾಡ್ತಾರೆ, ಆ ಪ್ರಾಬ್ಲಮ್ ಹೇಳ್ಬೇಕಾದ್ರೆ ಎಲ್ಲಾ ಮಕ್ಳು ನಾವು ಹಂಗೆ ತರ ಹೇಳ್ತೀವಿ, ಸುಳ್ಳು ಹೇಳ್ಬೇಕು, ಮಿಸ್ಸಿಂಗ್ ಹೊಡಿತಾರೆ, ಏನೋ ತಪ್ಪು ಕೆಲಸ ನಾವು ಮಾಡ್ತೀವಿ, ನಾವು ಎಲ್ಲ ಮಾಡಿದ್ರೆ ಡ್ರಾಮಾ. ಬಟ್ ಅವರು ಈ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ನಿಜ they proved how right they were. ಅವ್ರಿಗೆ ಏನ್ ಮಿಸ್ ಆಗ್ತೈತೆ ಅನ್ನೋದನ್ನ ಅದು ಬಹಳ ಅಚ್ಚುಕಟ್ಟ, ಬಹಳ ನಿಯತ್ತಿಂದ ಅದು ತೋರಿಸ್ತಾರೆ. ಅದಕ್ಕೆ it's very nice. ಯಾಕಂದ್ರೆ ಬೇರೆ ಆರ್ಟಿಸ್ಟ್ನ ಹುಡ್ಕೋದಕ್ಕಿಂತ ನಮ್ಮಲ್ಲಿರೋ ಒಂದು ಮಕ್ಕಳ ಒಂದು ಪ್ರತಿಭೆನ ನಾವು ತೋರಿಸೋಣ ಅಂತ ಒಂದು ಪ್ರಯತ್ನ ಅಷ್ಟೇ. ಅದು Geetha ಐಡಿಯಾನೇ. But really I am very happy about that.
ಒಳ್ಳೇದಾಗ್ಲಿ Shivanna.
Thank you ma'am. Anything else? ಆ ಫೋಟೋ ಇದೆಯಾ? ಕ್ವಶನ್ ಇದೆ ಇನ್ನೇನಿದೆಯಮ್ಮ ಸರ್? ಯಾ ಸರಿ, ಓಕೆ ಓಕೆ, thank you.
ಒಂದು ಫೋಟೋ ಮ್ಯಾಮ್ ಪ್ಲೀಸ್. Niveditha ಅವರು ಬರಬೇಕು ದಯವಿಟ್ಟು.